ಸಮಾಧಾನ ಸಮುದ್ರದ ತಾಯಿ ತಂಗಿದ ಅದಕ್ಕೆ ಶಾಂತಿ ಸಮಾಧಾನದಿಂದ ಹೋದ್ರೆ ತಾಳಿದಾವು ಬಾಳಿದಾನ ಅದಕ್ಕೆ ವಿಶ್ವಾಸು ನಾಮ ಸಮಸ್ತರ ನಾಡು ನಾಡಿಗೆ ಮಳೆ ಆಗಿದ್ದು ಬೆಳೆ ಆದಿತ್ತು ಲೋಕದ ಜನ ಜಗತ್ತಿನ ಜನರಿಗೆ ಲೋಕದ ಜನರಿಗೆ ಒಳ್ಳೆಯದಾಕತೆ ದ ಸಿಕ್ಕ ಸುಖ ಸಿಕ್ಕ ಅದೇ ಆ ಮಳೆ ಬೆಳೆ ಮಧ್ಯಮ ಮಹಾವಾಯು ಬೀಸೈತೆ ವಾಯು ಬೇರೆ ಮಹಾವಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುನಿಸಿಕೊಂಡಾಗ ಮಹಾವಾಯು ಬೀಸೈತೆ ಆ ಚಂದ್ರದೇವಿ ಚಂದ್ರಗಿರಿ ದೇವಿ ಕುಮಿತ ಧರ್ಮ ಅಧರ್ಮ ಆದಾಗ ಉದ್ರಳಾದಾಗ ಶಿಫ್ಟ್ ಆದಾಗ ಮಹಾವಾಗಿ ಬೀಸೈತೆ ಜಗತ್ತಿಗೆ ಮಹಾ ಅರಿಸ್ತೈತೆ ಭಾದ್ರಪದ ಮಹಸುದೊಳಗೆ ಜಗತ್ತಿನ ಜನರಿಗೆ ಸುಖ ಇಲ್ಲ ಧಾನ್ಯಗಳು ರಸವರ್ಗಗಳು ಧಾರಣೆ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಗ ಪಾಲ್ಗಣದೊಳಗ ಮಂದ್ ಆದ್ಯತೆ ಧಾರಣಿ ಮಂದಾದ್ಯತೆ ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳು ಏನದವರ ಲಯ ಆದ್ಯತೆ ಈ ಸಲ ಹೈನುಗಾರಿಕೆ ಹೆಚ್ಚಾದ್ಯತೆ ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಅಲ್ಲ ಅದಕ್ಕೆ ವಾಸ ಬಬಲಾದಿ ವಾಸ ಬಬಲಾದಿ ಬಿಲ ಡೊಂಕಾ ಹಳೆಯಲ್ಲಿ ಬೇರೆ ಮೇಲಂದವ್ರ ಹಲ್ಲ ಮುರ್ಬಳ ಕಾಯಿ ಅದಕ್ಕೆ ನೀ ಅಂತಂದ್ರ ಅವ್ರ ಪಾದದ ಆಶೀರ್ವಾದ ಸಿಕ್ಕಿತ್ತು ಅದಕ್ಕೆ ಅಪ್ಪ ಅವರು ಸದಾಶಿವನವ್ರ ಅಪ್ಪ ಅವ್ರ ಎಲ್ಲೆಲ್ಲ ಪಾದವನ್ನು ಇಟ್ಟಾರಲ್ಲ ಎಲ್ಲೆಲ್ಲೇ ಆ ಪಾದ ಗ್ರಾಮದೊಳಗೆ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರ ಅಡಿಗೆ ಅವತ್ತ ಹೇಳ್ತಾರೆ ಅವ್ರ ಹತ್ತ ನಿಮಿಷ ಇರ್ಲಿ ಒಂದೇ ದಿವಸ ಇರ್ಲಿ ಅವ್ರಿಗೆ ಪಾದಿಟ್ಟಲ್ಲ ಆ ಸ್ಥಾನ ಆ ದೇಶ ಆ ಗ್ರಾಮ ಪವಿತ್ರ ಇವೆಲ್ಲಾ ಭೂಮಿ ಏನು ಈ ಗ್ರಾಮಗಳು ಈ ನಮ್ಮ ಈ ಭಾಗ ಏನೈತಲ್ಲ ಅಪ್ಪ ಅವ್ರ ಹೆಜ್ಜೆ ಇಟ್ಟಂತ ಜಾಗಗಳು ಇವೆಲ್ಲ ಅಂತೆಂತ ಮಾತ್ರ ಅಲ್ಲ ಮೂರು ಲೋಕದ ಗಂಡ ಮೂರು ಲೋಕದ ಸ್ವಾಮಿ ಶ್ರೇಷ್ಠವಾದಂತ ಬಬಲಾದಿ ಅವ್ರು ಎಲ್ಲೆಲ್ಲ ಪಾದ ಇಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ ಆ ಪರಂಪರೆ ಎಲ್ಲಿ ಪಾದ್ರೆ ಬಬಲಾದಿ ದೂರ ಅಂತಂದ್ರೆ ನಾ ಇಲ್ಲಿ ಅದನ್ನ ತಿಳ್ಕೋರು ಮಕ್ಕಳ್ರ ಅಂತ ಹೇಳಿ ಅಪ್ಪಣೆ ಕೊಟ್ಟಾರಪ್ಪ ಅದಕ್ಕೆ ಅವ್ರು ಇಟ್ಟಂತ ಪಾದದ ಆ ಮಣ್ಣು ಸಹ ಪವಿತ್ರವಾದಂತ ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗೆ ಅದಕ್ಕೆ ಮಾನವ ಜನ್ಮ ಬಹಳ ಅಪರೂಪ ಐತಿ ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ ನಾಲ್ಕುನೂರು ವರ್ಷದಿಂದ ಬರ್ದಿಟ್ಟಂಥ ವಾಕ್ಯಗಳು ಚಿಕ್ಕಪ್ಪಯ್ಯವರು ಅಪ್ಪ ಅವರು ಏನು ಬರ್ತಿಟ್ಟಂಥ ವಾಕ್ಯ ಇವತ್ತ ನೇಮಾದಿಗಳ ಪ್ರಕಾರ ಅಪ್ಪ ಅವರು ಏನು ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸುಧಾಶ್ವ ಆ ಪರಂಪರೆ ಮುಖಾಂತರ ಅಪ್ಪ ಏನು ಅಪ್ಪನೇ ಕೂಡ ಅದು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದತ್ತೆ ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂಥ ಬರ್ತಾವಂತಂತಂದ್ರೆ ಇವತ್ತಿನ ದಿವಸ ಒಳ್ಳೇದೇ ಮುಂದಿನ ದಿನಮಾನ ಸುಮಾರು ಬರ್ತಾವೆ ಒಳ್ಳೆದಂಕರ ಬರುವನ್ನ ಅದಕ್ಕೆ ಭಾಳ ಎಚ್ಚರಿಕೆಯಿಂದ ಭಾಳ ವಿಚಾರ ಮಾಡಿ ಹೆಜ್ಜೆ ಇಡಬೇಕು ಅಂದ್ರೆ ಸುಖಾಸೀತೆ ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರ ಅದಕ್ಕೆ ಏನೈತಲ್ಲ ಲೋಕದ ಜನರಿಗೆ ಸುಖ ಆದ್ಯತೆ ಒಳ್ಳೇದಾದ್ಯತೆ ದೇಶ ದೇಶಕ್ಕೆ ಸುಖ ಆದ್ಯತೆ ಮಳೆ ಬೆಳೆ ಅದೇ ಆ ಸಂಸ್ಕೃತಗಳು ಮಳೆ ಮಳೆ ಮಧ್ಯಮ ಆಗ್ತತಿ ಮತ್ತು ಆಳುವಂತ ಪ್ರಭುಗಳಿಗೆ ಮಸನ ಬಾಧತೆ ಅದಕ್ಕೆ ಧರ್ಮದಿಂದ ಹೋದ್ರೆ ಅಪ್ಪನೆಂದ್ರ ಅಪ್ ಅಪ್ಪನಂದ್ರೆ ಅಪ್ಪಕೊಂಡು ಜಗವೆಲ್ಲ ಶಪ್ಪಿಸೋಮ ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತತಿ ಅದಕ್ಕೆ ಗಟ್ಟಿ ಬೀಜವ ಸಾವಿರ ಕಾಪದು ದೂರ ಐತಂದ್ರು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕರು ಗಟ್ಟಿ ಬೀಜ ಮುಟ್ಟೆ ಕಾಯ್ತು ಹಾಕ್ತ ಅದಕ್ಕ ಗಟ್ಟಿ ಬೀಜ ಆಬೇಕಾರ ಧರ್ಮದಿಂದ ಹೋರಿ ಧರ್ಮದಿಂದ ಜಗತ್ತಿ ಸುಖ ಸಿಗ್ತದೆ ಅದಕ್ಕೆ ಶಾಂತಿ ಸಮಾಧಾನ ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಅದಕ್ಕೆ ಕಡಿನ ತುದಿಂತೆ ಅಷ್ಟು ಇರ್ತದೆ ಅಷ್ಟ ನಿಮ್ ಹೀಗಿತ್ತು ಸಹಾಯ ಮಾಡ್ರಿ ಸಹಕಾರ ಮಾಡ್ರಿ ನೀಗ್ಲಾರ್ದವ್ರಿಗೆ ಒಳ್ಳೇದನ ಮಾಡಿ ಅದಕ್ಕ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತಗೊಂಡ್ಬಿಡ್ತಾನೆ ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂಥ ಬೆಂಕಿ ಕಡ್ಡಿ ತಗೊಂಡ್ಬಿಡ್ತಾನೆ ಎಚ್ಚರದಾಗಿ ಹೇಳ್ತಾರಪ್ಪ ಅವರು ಅದಕ್ಕೆ ಬಹಳ ಮಾನವ ಜನ್ಮ ಬಹಳ ಸ್ಪರೂಪೈತಿ ಇದನ್ನ ಅಪ್ಪ ಅವ್ರು ಬರೆದಿಟ್ಟಂತ ಮಾನವ ಕುಲಕ್ಕ ಜಗತ್ತಿಗೆ ದೊಡ್ಡ ಕೊಡುಗೆ ಹೋಗ್ಯಾರ ಅದಕ್ಕೆ ಎಂದ ಬರ್ತಾನಂದ್ರೆ ದಂಡ ನಾಯಕ ಚನ್ನನ್ನ ಬರುವಾಗ ಜಗವೆಲ್ಲ ತನ್ನಗನ್ನ ಅದಕ್ಕೆ ಹಸುರ ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ಬರು ಬರುವಾಗ ಜಗತ್ತಿಗೆ ಇಪ್ಪತ್ತೊಂದು ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನದನ್ನ ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನೂ ಮುಂದೆ ಐತದ ಅದಕ್ಕೆ ಈ ವರ್ಷ ಏಳನೇ ಬಳಿ ಎಂಟನೇ ಬಳಿ